ಮೇಲೊಂದು ಮಾತನ್ನು ನಾವು ತಿಳಿಯಬೇಕಾಗಿತ್ತು, ತ್ವಾಂ ಅಕಿಂಚನ ಗೋಚರಂ ಅಂತ. ಅಕಿಂಚನ, ಅಕಿಂಚನ ಅನ್ನೋ ಶಬ್ದಕ್ಕೆ ಏನಿಲ್ಲದೆ ಇದ್ದವ ಅಂತ. ಮಹಾನುಭಾವರಾದ ಯಾದವಾರ್ಯರು ಶ್ರೀಮದ್ಭಾಗವತಕ್ಕೆ ವ್ಯಾಖ್ಯಾನವನ್ನು ಮಾಡುವಾಗ ಅಕಿಂಚನ ಗೋಚರಂ ಅನ್ನೋದಕ್ಕೆ ಅರ್ಥ ಮಾಡ್ತಾರೆ. ಸಾಮಾನ್ಯವಾಗಿ ಅಕಿಂಚನ ಅಂದರೆ ಕಿಂಚನ ಇಲ್ಲದೆ ಇದ್ದವ, ಕಿಂಚನ ಅಂದರೆ ಏನೋ ಸ್ವಲ್ಪ, ಅಕಿಂಚನ ಏನೇನೇನೇನೂ ಇಲ್ಲದೆ ಇದ್ದ ಕಡುಬಡವ ಅಂತ ಅರ್ಥ. ಮುಂದಿನ ಮಾತಿನಲ್ಲಿ ನಾವು ಕಾಣ್ತಾ ಇದ್ದೇವೆ. ಆದರೆ ಯಾದವಾರ್ಯರಂತಾರೆ ಏನೂ ಇಲ್ಲದೇ ಇದ್ದವ ಅಂತ ಅರ್ಥವಲ್ಲ. ಎಷ್ಟು ಯಾದವಾರ್ಯರು ಮಾಡುವ ವ್ಯಾಖ್ಯಾನ ಪ್ರಾಕ್ಟಿಕಲ್ ಆಗಿ ಶಾಸ್ತ್ರಕ್ಕೆ ಸಮ್ಮತವಾಗಿ ಇದೆ ಎನ್ನುವುದನ್ನು ನಾವಿಲ್ಲಿ ಅರ್ಥ ಮಾಡಿಕೊಳ್ಳಬಹುದು. ಹೀಗೆ ಹೇಳಿಬಿಟ್ರೆ ಬಡವರಿಗೆ ಮಾತ್ರ ದೇವರು ತೋರ್ತಾನೆ, ಬೇರೆಯವರಿಗೆ ತೋರೋದಿಲ್ಲ ಅಂತ ಅರ್ಥವೋ? ಅಂದರೆ ಶ್ರೀಮಂತರು, ಜನಕ ಮಹಾರಾಜರು ಭಕ್ತರಲ್ವಾ? ಅಂಬರೀಷ ಚಕ್ರವರ್ತಿ ಪರಮಾತ್ಮನ ಭಕ್ತನಲ್ವಾ? ಪಾಂಡವರು ಏನೈಶ್ವರ್ಯ ಅವರು, ನೂರಾರು ಯೋಜನಗಳಷ್ಟು ಮುತ್ತರತ್ನಗಳ ಪರ್ವತವನ್ನು ಹಾಕಿದ್ದಾರೆ ರಾಜಸೂಯ ಯಾಗದ ಕಾಲದಲ್ಲಿ. ಅವರಿಗೇನು ಶ್ರೀಮಂತಿಕೆ ಇರಲಿಲ್ವಾ? ಅವರು ಭಕ್ತರಲ್ವಾ? ಸ್ವತಃ ಕುಂತಿ ಹೇಳ್ತಾ ಇದ್ದಾಳೆ ಈ ಮಾತನ್ನ, ಕುಂತಿಯ ಮಕ್ಕಳೇ ಪಾಂಡವರೇ ಭಾರಿ ಶ್ರೀಮಂತರಿದ್ದಾರೆ. ಮತ್ತೆ ಅದಕ್ಕೆ ಯಾದವಾರ್ಯರು ಎಷ್ಟು ಸುಂದರವಾಗಿ ಅರ್ಥ ಮಾಡ್ತಾರೆ ಈ ಸಂದರ್ಭಕ್ಕೆ ಉಚಿತವಾಗಿ, ಸ್ವಕಪೋಲ ಕಲ್ಪಿತ ಅರ್ಥ ಅಲ್ಲ. ಮೇಲಿನ ಸಾಲಿನಲ್ಲಿ ಏನು ಬಂದಿದೆ? ಏಧಮಾನ ಮದಃಪುಮಾನ್, ಅಹಂಕಾರ ಇದ್ದರೆ ನಿನ್ನ ತಿಳುವಳಿಕೆ ಬರೋದಿಲ್ಲ. ಯಾರಿಗೆ ಬರುತ್ತೆ? ಬಡವರಿಗೆ ಬರುತ್ತೆ. ಇದು ಸರಿ ಹೋಗಲಿಲ್ಲ. ಅಹಂಕಾರ ಇದ್ದವರಿಗೆ ಬರುತ್ತೆ ಅಂದರೆ ಅದರ ಮುಂದೆ ಏನು ಬರಬೇಕು? ಅಹಂಕಾರ ಇಲ್ಲದೆ ಇದ್ದವರಿಗೆ ನೀನು ತೋರ್ತೀಯ ಅಂತ. ಶ್ರೀಮಂತರಿಗೆ ನೀನು ತೋರೋದಿಲ್ಲ ಅಂತ ಹಿಂದೆ ಹೇಳಿದರೆ ಬಡವರಿಗೆ ತೋರ್ತೀಯ ಅನ್ನೋದು ಸರಿಯಾಗ್ತಾ ಇತ್ತು. ಶ್ರೀಮಂತ ಬಡವ ಇದೆರಡು ಪ್ರತಿದ್ವಂದ್ವಿ ಶಬ್ದ. ಹಿಂದೆ ಅಹಂಕಾರಿಗಳಿಗೆ ನೀನು ತೋರೋದಿಲ್ಲ ಅಂತ ಹೇಳಿದ ಮೇಲೆ ಅಕಿಂಚನ ಅನ್ನೋ ಶಬ್ದಕ್ಕೆ ಬಡವ ಅಂತ ಅರ್ಥ ಅಲ್ಲ, ನಿರಹಂಕಾರಿಗಳು ಅಂತ ಅರ್ಥ ಅಂತ ಯಾದವಾರ್ಯರು ಹೇಳ್ತಾರೆ. ಯಾರಿಗೆ ಏನೂ ಇಲ್ಲ ಅಲ್ಲ, ಎಲ್ಲ ಇರಬಹುದು, ಇಲ್ಲದೇ ಇರಬಹುದು. ಒಂದು ವೇಳೆ ಇದ್ದರೂ ಕೂಡ ಅದರ ಬಗ್ಗೆ ಯಾವ ಅಭಿಮಾನ ಇಲ್ಲದೆ ಇದ್ದವ ಅಕಿಂಚನ. ಅಕಿಂಚನ ಅಂದರೆ ಏನೂ ಇಲ್ಲದವ ಅಲ್ಲ, ಯಾವುದರ ಮೇಲೂ ಅಭಿಮಾನ ಇಲ್ಲದೆ ಇದ್ದವ. ಅವನ ವಂಶದ ಮೇಲೂ ಅಭಿಮಾನ ಇಲ್ಲ, ಜ್ಞಾನದ ಮೇಲೂ ಅಭಿಮಾನ ಇಲ್ಲ, ದುಡ್ಡಿನ ಮೇಲೂ ಅಭಿಮಾನ ಇಲ್ಲ, ಮನೆಯ ಮೇಲೂ ಅಭಿಮಾನ ಇಲ್ಲ, ಮನೆಯ ಮೇಲೂ ಇಲ್ಲ, ಮನಿ ಮೇಲೂ ಇಲ್ಲ, ಮನೆಯವರ ಮೇಲೂ ಇಲ್ಲ, ಯಾರ ಮೇಲೂ ಇಲ್ಲ. ಯಾರ ಮೇಲೂ ಅಭಿಮಾನ ಇಲ್ಲದೆ ಇದ್ದರೆ ಅವನು ಅಕಿಂಚನ.
ಭಾಗವತವನ್ನು ನಾವು ಸುಮ್ಮನೆ ಅರ್ಥ ಮಾಡಿಕೊಳ್ತೇವೆ ಅಂದರೆ ಸಾಧ್ಯ ಇಲ್ಲ. ಮಹಾನುಭಾವರು ಎಷ್ಟು ಚೆನ್ನಾಗಿ ಹೇಳ್ತಾರೆ, ಜನ್ಮಾದಿ ಜನಿತ ಮದಶೂನ್ಯಾನಾಂ ಅಂತ ಯಾದವಾರ್ಯರ ಅರ್ಥ ಬರೀತಾರೆ. ಅಂಥವರಿಗೆ ಪರಮಾತ್ಮನ ಸ್ತೋತ್ರ ಮಾಡುವುದಕ್ಕೆ ಸಾಧ್ಯ ಇದೆ, ಭಗವಂತನ ಧ್ಯಾನ ಮಾಡುವುದಕ್ಕೆ ಸಾಧ್ಯ ಇದೆ ಅಂತ ಅರ್ಥವಾಯಿತಾ? ಅಹಂಕಾರವನ್ನು ಬಿಡಬೇಕು ಒಂದೊಂದಾಗಿ. ನಮೋ ಅಕಿಂಚನ ವಿತ್ತಾಯ ನಿವೃತ್ತ ಗುಣವೃತ್ತಯೇ. ಏನು ವಿಚಿತ್ರ ನೋಡಿ. ಸಂಪತ್ತು ಬೇಕಾ, ನಾವೇ ಸಂಪತ್ತಾಗಬೇಕಾ? ಎಂಥ ದೊಡ್ಡ ಮಾತು ನೋಡಿ. ಯಾರಾದರೂ ಚಾಯ್ಸ್ ಮಾಡ್ತೀರಾ? ಎರಡಿದೆ, ಎರಡೇ. ಭಾಳ ಚಾಯ್ಸ್ ಅಂದ್ರೆ ಏನು 10 20 ಇಲ್ಲ, ಎರಡೇ. ಸಂಪತ್ತು ಬೇಕಾ, ನೀವೇ ಸಂಪತ್ತಾಗಬೇಕಾ? ಭಾಗವತ ಕೇಳ್ತಾ ಇದೆ ಈ ಮಾತನ್ನು. ನಮಗೆ ಸಂಪತ್ತು ಬೇಕು, ಸಂಪತ್ತು ಬಂದರೆ ಪ್ರಾಯ ಅಹಂಕಾರ ಬರ್ತದೆ. ಕೆಲವರಿಗೆ ಬರೋದಿಲ್ಲ, ದೊಡ್ಡವರಿಗೆ ಬರೋದಿಲ್ಲ. ಆದರೆ ಸಾಮಾನ್ಯರಿಗೆ ಅಹಂಕಾರ ಬರೋ ಸಾಧ್ಯತೆಗಳಿವೆ. ಅದಕ್ಕೆ ಭಾಗವತ ಹೇಳ್ತದೆ, ಸಂಪತ್ತು ಇದ್ರೂ ಸರಿ ಸಂತೋಷ, ಜನ್ಮಾಂತರದ ಪುಣ್ಯದಿಂದ ಸಂಪತ್ತಿದ್ರೆ ತಪ್ಪಿಲ್ಲ. ಆದರೆ ಸಂಪತ್ತಿನ ಮೇಲೆ ಅಭಿಮಾನ ಬಿಡಿ. ಬಿಟ್ಟರೆ ಏನಾಗತ್ತೆ ಅಂದರೆ ನೀವೇ ಒಂದು ಸಂಪತ್ತಾಗ್ತೀರಿ. ಯಾರಿಗೆ ಯಾರಿಗೆ ಸಂಪತ್ತು? ನಿಮ್ಮ ಮನೆಗೆ, ನಿಮ್ಮ ಅವ್ವ ಅಪ್ಪಗೆ ನೀವೇ ಒಂದು ದೊಡ್ಡ ಆಸ್ತಿ. ಇಂಥ ಒಳ್ಳೆ ವಿನೀತನಾದ ಮಗ ಇದ್ದಾನೆ, ಹೌದಲ್ಲ? ಬಹಳ ವಿನಯಶಾಲಿ ಸಜ್ಜನ, ಇವನೇ ಒಂದು ದೊಡ್ಡ ಸಂಪತ್ತಪ್ಪ ನಮಗೆ ಅಂತ ತಂದೆ ತಾಯಿ ಅಂದ್ಕೊಳ್ತಾರೆ. ಸತ್ಯ ಸತ್ಯ, ತಂದೆ ತಾಯಿ ಅನ್ಕೊಳ್ತಾರೆ ಎನ್ನುವುದು ಸತ್ಯ. ಆದರೆ ಬರೀ ತಂದೆ ತಾಯಿಗೆ ನೀವು ಸಂಪತ್ತಾಗೋದಲ್ಲ, ತಿಳ್ಕೊಳ್ಳಿ. ದೇವರಿಗೇನೆ ನೀವು ಸಂಪತ್ತಾಗ್ತೀರಿ. ಎಲ್ಲಿಂದ ಎಲ್ಲಿ ಹೋಗ್ತೀರಿ? ಪ್ರಮೋಷನ್. ನೀವು ದೇಹಾಭಿಮಾನ ಬಿಟ್ಟರೆ ನಾನಾ ವಿಧವಾದ ಐಶ್ವರ್ಯ, ಅಧ್ಯಯನ, ಜ್ಞಾನ ಮೊದಲಾದ ಎಲ್ಲ ವಿಷಯಗಳ ಬಗ್ಗೆಯೂ ಅಹಂಕಾರವನ್ನು ಬಿಟ್ಟರೆ ಇವನೊಂದು ದೊಡ್ಡ ಆಸ್ತಿಯಪ್ಪ ನಮಗೆ, ಇಂತಹ ಸಜ್ಜನ ಗುಣವಂತನಾದ ಮಗ ಇದ್ದಾನೆ ಅಂತ ನಿಮ್ಮ ತಂದೆ ತಾಯಿ ಇವರಿಗೆ ಮಾತ್ರ ಅನಿಸೋದಲ್ಲ, ನಿಮ್ಮ ಬಂಧು ಬಳಗದವರಿಗಲ್ಲ, ನಿಮ್ಮ ಗುರುಗಳಿಗಲ್ಲ, ದೇವರಿಗೆ ಅನಿಸತ್ತಂತೆ. ಈ ವ್ಯಕ್ತಿ, ಈ ಮನುಷ್ಯ ಒಂದು ದೊಡ್ಡ ಸಂಪತ್ತು ನನಗೆ ಅಂತ ನಿಮ್ಮನ್ನು ತಮ್ಮ ಪಕ್ಕದಲ್ಲೇ ಕೂಡಿಸ್ತಾರೆ.
ಏನು ಚೆನ್ನಾಗಿ ನೀವು ಉಪನ್ಯಾಸ ಮಾಡಿಬಿಡ್ತೀರಿ, ದೇವರು ಹೇಳಬೇಕಲ್ಲ ಅಂತ. ದೇವರದೇ, ನನ್ನ ಶಬ್ದ ಅಲ್ಲ. ಇನ್ನೊಮ್ಮೆ ಹೇಳ್ತೀನಿ ಕೇಳಿ. ನಮೋ ಕಿಂಚನ ವಿತ್ತಾಯ. ಅಕಿಂಚನರು ಯಾರೋ ಅವರು ಪರಮಾತ್ಮನಿಗೆ ವಿತ್ತರು. ಅಕಿಂಚನರಿಗೆ ದೇವರು ವಿತ್ತ. ಆದರೆ ಯಾದವಾರ್ಯರು ಹಾಗೆ ವ್ಯಾಖ್ಯಾನ ಮಾಡಿಲ್ಲ. ಅಕಿಂಚನರೆಲ್ಲ ದೇವರಿಗೆ ವಿತ್ತ ಅಂತ ಮಾಡ್ತಾರೆ. ಅಕಿಂಚನಾಹ ಭಕ್ತಾಹ ಏವ ವಿತ್ತಂ ಯಸ್ಯ ಸಹ ತಸ್ಮೈ. ಯಾದವಾರ್ಯರ ವ್ಯಾಖ್ಯಾನ. ಯಾರು ಅಕಿಂಚನರು, ಅಭಿಮಾನವನ್ನು ಪರಿತ್ಯಾಗ ಮಾಡಿದವರು, ಅವರು ದೇವರಿಗೆ ಒಂದು ಸಂಪತ್ತಂತ. ಅಬ್ಬಾ, ನಾನು ಇಷ್ಟು ಜನರನ್ನು ಸೃಷ್ಟಿ ಮಾಡಿದೆ, ನಾನು ನಾನು ಅಂತ ಬಡಿದುಕೊಳ್ತಾರೆ, ಅವರು ಮಾಡಿದ್ದೇನಿಲ್ಲ, ಎಲ್ಲ ನಾನೇ ಮಾಡಿದ್ದು, ಸೃಷ್ಟಿ ಮಾಡಿದ್ದೆಲ್ಲ ನಾನು, ಸಂಪತ್ತು ಕೊಟ್ಟದ್ದು ನಾನು, ಅಧಿಕಾರ ಕೊಟ್ಟದ್ದು ನಾನು, ಇಷ್ಟಿದ್ರೂ ನಾನು ನಾನು ಅಂತ ಅವರು ಬಡಿದುಕೊಳ್ತಾರಲ್ಲ, ಇಂಥ ಮಕ್ಕಳನ್ನು ತಗೊಂಡು ನಾನೇನು ಮಾಡಲಿ ಅಂತಂತಾನೆ ದೇವರು. ತಲೆ ಮೇಲೆ ಕೈ ಇಟ್ಕೋತಾನೆ. ಎಷ್ಟು ಅನಂತ ಕೈಗಳನ್ನು ಅನಂತ ತಲೆ ಮೇಲೆ ಇಟ್ಕೋತಾನೆ ಕೈ. ಯಾಕೆಂದ್ರೆ ಎಲ್ಲ ಜೀವರಾಶಿಗಳು ಅಂಥ ಅಹಂಕಾರಿಗಳೇ. ಈ ಜೀವ ನೀ ಅಂದ್ರೆ ನೀ ಅಲ್ಲ, ಈ ಜೀವ ಅಹಂಕಾರಿ ಅನ್ನೋದಕ್ಕೆ ಒಂದು ಕೈ ತೊಗೊಂಡು ಒಂದು ತಲೆ ಮೇಲೆ ಇಟ್ಕೋತಾನೆ, ಇವನೇನಪ್ಪ ಅಹಂಕಾರ ಮಾಡ್ತಾನೆ. ಇನ್ನೊಬ್ಬನ ನೋಡ್ತಾನೆ, ಇವನೇನು ಅಹಂಕಾರ ಮಾಡ್ತಾನೆ. ಸಹಸ್ರ ಶೀರ್ಷ ಪುರುಷ ಸಹಸ್ರಾಕ್ಷ ಸಹಸ್ರಪಾತ್. ಅನಂತ ತಲೆಗಳು, ಅನಂತ ಕೈಗಳು, ಅನಂತ ತಲೆಗಳ ಮೇಲೆ ಅನಂತ ಜೀವರು ಅಹಂಕಾರಿಗಳಾದರೆ ಕೈ ಇಡ್ತಾನೆ. ಆದರೆ ಅದೇ ಅಹಂಕಾರ ಬಿಟ್ಟರೆ ಆ ತನ್ನ ತಲೆ ಮೇಲೆ ಕೈ ಇಟ್ಕೊಳ್ಳೋದಿಲ್ಲ, ಆ ಜೀವನ ತಲೆ ಮೇಲೆ ಕೈ ಇಡ್ತಾನೆ, ಭಲೆ ಭಲೆ ಅಂತ. ಅಕಿಂಚನ ವಿತ್ತಾಯ, ಅಕಿಂಚನರು ದೇವರಿಗೆ ಸಂಪತ್ತಾಗ್ತಾರೆ. ನಾವೆಲ್ಲ ಸಂಪತ್ತಾಗಬೇಕು. ಸಂಪತ್ತಾಗಬೇಕು ಅಂತ ಮಗನಿಗೆ ಸಂಪತ್ತಂತ ಹೆಸರಿಟ್ಬಿಡೋಣ ಅಂತ ಅನ್ಕೋಬೇಡಿ. ಸಂಪತ್ತಂತ ಹೆಸರಿಡಿ, ಆದರೆ ಸಂಪತ್ತಾಗುವ ಯೋಗ್ಯತೆಯನ್ನು ಪಡೆದುಕೊಳ್ಬೇಕು. ನಮೋ ಕಿಂಚನ ವಿತ್ತಾಯ. ಅರ್ಥವಾಯ್ತಲ್ಲ? ಅಹಂಕಾರ ಬಿಟ್ಟರೆ ನಾವು ಎಷ್ಟು ದೊಡ್ಡ ಸ್ಥಾನ ಮುಟ್ತೀವಿ ಅಂದರೆ ದೇವರಿಗೆ ಪ್ರಿಯರಾಗ್ತೀವಿ. ಸಂಪತ್ತಾಗೋದು ಅಂದ್ರೆ ಏನು? ದೇವರಿಗೆ ಪ್ರಿಯರಾಗ್ತೇವೆ. ಅಷ್ಟು ಪ್ರೀತಿಯನ್ನು ದೇವರು ನಮ್ಮ ಮೇಲೆ ಮಾಡ್ತಾನೆ ಅಂತ ಅರ್ಥ.